Shri Swami Samarth Shri Akkalkot Shree Swami Samarth Seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ಸ್ವಾಮಿ ಮಹಾರಾಜರು ನಿಮ್ಮೆಲ್ಲ ಒಳ್ಳೆಯ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡ್ಲತ್ತೇಳಿ ಸ್ವಾಮಿ ಮಹಾರಾಜರ ಚರಣಕ್ಕೆ ಪ್ರಾರ್ಥನೆಯನ್ನು ಮಾಡುತ್ತಾ ಇವತ್ತಿನ ಒಂದು ಹೊಸ ವೀಡಿಯೋನ ಆರಂಭ ಮಾಡ್ತೇನೆ. ಇವತ್ತು ಯಾವುದೇ ರೀತಿ ಸೇವೆ ಎಲ್ಲ ಏನಿಲ್ಲ. ನಾವು ವರ್ಷ ಅಂದ್ರೆ ವರ್ಷಗಳು ಚೇಂಜ್ ಆಗ್ತಾವೆ, ಆದರೆ ನಮ್ಮ ಸಮಸ್ಯೆಗಳು ನಾವು ಕಂಡಂಥ ಗುರಿಯನ್ನು ತಲುಪ್ತೇವೋ ಇಲ್ಲೋ, ನಾವು ಪ ಪ್ರ ಎಷ್ಟೋ ಪ್ರಯತ್ನ ಪಟ್ಟರೂ ಕೂಡ ಆ ಆಸೆಗಳನ್ನ ಅಥವಾ ವರ್ಷಕ್ಕೆ ವರ್ಷ ನಾವು ಮುಂದೆ ಹಾಕ್ತಾ ಇರ್ತೇವೆ. ಆದರೆ ಎರಡು ಸಾವಿರ ಇಪ್ಪತ್ತೈದಕ್ಕೆ ಮುಂಚೆ ನಾವೆಲ್ಲ ಸ್ವಾಮಿ ಭಕ್ತರು ಈ ಸೇವೆದಿಂದ ಸ್ವಾಮಿ ಮಹಾರಾಜರ ಕೃಪೆಯನ್ನು ಪಡ್ಕೊಂಡು ನಮ್ಮ ಜೀವನದಾಗಿರುವಂಥ ಎಲ್ಲ ಗುರಿಗಳನ್ನು ತಲುಪಿ ನಮ್ಮ ಜೀವನವನ್ನು ಸುಖಕರ ಆನಂದದಿಂದ ಮಾಡೋಣ. ಮನುಷ್ಯನಿಗೆ ಸಮಸ್ಯೆ ಅಂದ ಕೂಡಲೇ ಸಹಜವಾಗಿ ಅದರ ನಿಭಾಯಿಸುವಂಥ ಅದನ್ನು ಎದುರಿಸುವಂಥ ಸಾಮರ್ಥ್ಯ ಒಂದು ಆಧ್ಯಾತ್ಮಿಕವಾಗಿ ನಾವು ಪ್ರಗತಿ ಮಾಡಿದಾಗ ನಮ್ಮಲ್ಲಿ ಆ ಸಾಮರ್ಥ್ಯ ಇನ್ನಷ್ಟು ದುಪ್ಪ ದುಪ್ಪಟ್ಟಾಗ್ತೈತಿ. ಯಾವುದೇ ಸಮಸ್ಯೆ ಇರಲಿ ಅದನ್ನು ನಾವು ಆತ್ಮವಿಶ್ವಾಸದಿಂದ ಧೈರ್ಯದಿಂದ ಸ್ವಾಮಿ ನಮ್ಮ ಜೊತೆ ಇದ್ದಾರೆ ಅನ್ನೋ ಒಂದು ನಂಬಿಕೆಯಿಂದ ಆ ಒಂದು ಸಮಸ್ಯೆಯನ್ನು ನಾವು ಎದುರಿಸ್ತಿರ್ತೇವೆ. ಹಾಗಾಗಿ ಇವತ್ತೆಲ್ಲರೂ ಅಥವಾ ಯಾರ್ಯಾರು ವಿಡಿಯೋ ನೋಡ್ಕೋದಿರಿ, ಇನ್ನೂ ಯಾರು ಸ್ವಾಮಿ ಸೇವೆಯನ್ನು ಆರಂಭ ಮಾಡಿಲ್ಲ ಅವರು ಕೂಡ ನಾವು ಈ ಎರಡು ವರ್ಷ ಎರಡು ಸಾವಿರದ ಇಪ್ಪತ್ತೈದರ ನಾವು ಈಗ ಇಂಗ್ಲೀಷಿದು ಹೊಸ ವರ್ಷ ಅಥವಾ ಆಚರಣೆ ಮಾಡ್ತೇವೆ. ಆದ್ರೆ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಯುಗಾದಿ ಹಬ್ಬಕ್ಕೆ ಹೊಸ ವರ್ಷ ಆಚರಣೆ. ಆದ್ರೆ ಈ ಪದ್ಧತಿ ಪ್ರಕಾರ ಅಥವಾ ನಾವು ಪ್ರತಿ ವರ್ಷ ರಾತ್ರಿ ಡಿಸೆಂಬರ್ ಮೂವತ್ತೊಂದು ತಾರೀಕು ಪಟಾಕ್ಷಿ ಅಥವಾ ಏನೋ ಒಂದು ಹಬ್ಬ ಏನೋ ಒಂದು ಕೇಕ್ ಕಟ್ ಮಾಡಿ ಈ ರೀತಿ ಹೊಸ ವರ್ಷನ ನಾವು ಸ್ವಾಗತ ಮಾಡ್ತೇವೆ. ಆದ್ರೆ ಈ ವರ್ಷ ನಾವು ಯಾವ ರೀತಿ ಸ್ವಾಗತ ಮಾಡೋದಂದ್ರೆ ಸ್ವಾಮಿ ಸೇವೆಯಿಂದ ಆರಂಭ. ರಾತ್ರಿ ಹನ್ನೆರಡು ಗಂಟೆಗೆ ಸೇವೆ ಮಾಡ್ಬೇಕಂತ ಏನಿಲ್ಲ, ಸ್ವಾಮಿ ಸೇವೆ ಮಾಡ್ಬೇಕು ಹೊಸ ವರ್ಷ ಬೇಕಂತ ಏನಿಲ್ಲ. ನಮ್ಮ ಮನಸ್ಸಾಗ ಆ ಇಚ್ಛೆ ಅಥವಾ ಆ ಸ್ವಾಮಿ ಮಹಾರಾಜರ ಸೇವೆ ಮಾಡ್ಬೇಕನ್ನೋ ಮಾ ಯಾವಾಗ ಭಾವನೆ ಮೂಡ್ತೈತಿಲ್ಲ ಅವಾಗ ಸ್ವಾಮಿ ಮಹಾರಾಜರು ನಮ್ಮ ಕಡೆಯಿಂದ ಸೇವೆ ರುಜು ಮಾಡ್ಕೊಂಡು ಮಾಡ್ಕೊತಾರೆ. ಆದ್ರೆ ಎರಡು ಸಾವಿರ ಇಪ್ಪತ್ನಾಲ್ಕು ಕೆಲವರಿಗೆ ಕೆಲವು ಜನರಿಗೆ ಸುಖಕರ ಆಗಿರ್ತೈತಿ ಅಥವಾ ಇನ್ನಷ್ಟು ಜನರಿಗೆ ಸಮಸ್ಯೆಗಳು ಎದುರಾಗಿರ್ತವೆ ಅಥವಾ ಸುಖ ದುಃಖ ಎರಡು ಮನುಷ್ಯ ಅಂದ್ಕೂಡಲೇ ಎರಡೂ ಸಮಾನ ಇರ್ತವೆ. ಹಾಗಾಗಿ ನಮ್ಮ ಇನ್ನು ಮುಂದಿನ ಬರುವಂಥ ಜೀವನದಾಗ ನಾವು ಸ್ವಾಮಿ ನಮ್ಮ ಜೊತೆ ಇದ್ದಾರಂದ್ರೆ ಕಷ್ಟ ಅಂತೂ ನಮ್ಮಿಂದ ದೂರ ಉಳಿತಾವೆ. ನಮ್ಮ ಜೀವನದಾಗ ನಾವು ಕಂಡಂಥ ಕನಸುಗಳ ನಾವು ಏನೇನು ನಮ್ಮ ಜೀವನದಾಗ ಸಾಧಿಸ್ಬೇಕನ್ನಿರ್ತೇವೆ ಅದಕ್ಕೆ ಸ್ವಾಮಿ ಶಕ್ತಿ ಅನ್ನೋದು ನಮ್ಮ ಜೊತೆ ಇರ್ತೈತಿ. ಹಾಗಾಗಿ ಎರಡು ಸಾವಿರ ಇಪ್ಪತ್ತೈದರಾಗ ನಾವೆಲ್ಲರೂ ಕೂಡಿ ಸ್ವಾಮಿ ಸೇವೆಯನ್ನು ಆರಂಭ ಮಾಡೋಣ. ಹೆಚ್ಚಿನ ಪ್ರಮಾಣದಾಗ ಸ್ವಾಮಿ ಸೇವೆಯನ್ನು ಮಾಡ್ರು, ಹೆಚ್ಚಿನ ಪ್ರಮಾಣದಾಗ ಸ್ವಾಮಿ ಸೇವೆಯನ್ನು ಪ್ರಸಾರ ಮಾಡೋಣ ಮತ್ತು ಹೆಚ್ಚಿನ ಪ್ರಮಾಣದಾಗ ಸ್ವಾಮಿ ಭಕ್ತರನ್ನು ಸ್ವಾಮಿ ಸೇವೆದಾಗ ರುಜು ಮಾಡೋಣ. ಇದು ನನ್ನೊಬ್ಬಳದಲ್ಲ, ಪ್ರತಿಯೊಬ್ಬರು ಕೂಡ ಸ್ವಾಮಿ ಭಕ್ತರು ಮಾಡಬೇಕಾಗಿರುವಂಥ ಮುಖ್ಯ ಕರ್ತವ್ಯ. ನಾವು ಎಷ್ಟು ಸೇವೆಯನ್ನು ಮಾಡ್ತೇವಲ್ಲ ಅದ್ರ ಎರಡರಷ್ಟು ನಾವು ಸ್ವಾಮಿ ಸೇವೆದಾಗ ಸ್ವಾಮಿ ಸೇವಕರನ್ನ ರುಜು ಮಾಡೋದು ಇರ್ತೈತಿ. ಹಾಗಾಗಿ ನೋಡ್ರಿ, ನಾವು ಸುತ್ತಮುತ್ತ ಎಷ್ಟೋ ಜನರು ಕಷ್ಟದಿಂದ ಬಳಲ್ತಿರ್ತಾರೆ ಅಥವಾ ಎಷ್ಟೋ ಜನರ ಸಮಸ್ಯೆ ಇರ್ತೈತಿ, ಯಾವುದೇ ದಾರಿ ಕಾಣಲ್ಲ ಏನಿಲ್ಲ. ಆದ್ರೆ ಅಂಥ ಟೈಮ್ದಾಗ ನಾವು ಅವ್ರಿಗೆ ಒಂದು ಉತ್ತಮವಾದ ಮಾರ್ಗದರ್ಶನ, ನಾವೇನು ದೊಡ್ಡ ಮಾರ್ಗದರ್ಶಕರಲ್ಲ ಏನಿಲ್ಲ, ನಮಗೆ ತಿಳಿದಂಥ ಮಾಹಿತಿಯನ್ನು ಸ್ವಾಮಿ ಸೇವೆನ ಇನ್ನೊಬ್ಬರ ಜೊತೆ ಶೇರ್ ಮಾಡ್ಕೊಂಡು ನಾವು ಶೇರ್ ಮಾಡೋದಷ್ಟೇ ಅಥವಾ ಸ್ವಾಮಿ ಬಗ್ಗೆ ಅವ್ರಿಗೆ ಹೇಳೋದಷ್ಟೇ ನಾವು ಕೆಲಸವನ್ನು ಮಾಡೋಣ. ಸ್ವಾಮಿ ಮಹಾರಾಜರು ಅವ್ರ ಕಡೆಯಿಂದ ಸೇವೆ ಮಾಡಿಸ್ಕೋದು ಬಿಡೋದು, ಇಲ್ಲ ಸ್ವಾಮಿ ಮಹಾರಾಜರಿಗೆ ಸಮರ್ಪಣೆ ಮಾಡೋದು. ಹಾಗಾಗಿ ಯಾರ್ಯಾರು ಇನ್ನೂ ಸ್ವಾಮಿ ಸೇವೆಯನ್ನು ಆರಂಭ ಮಾಡಿಲ್ಲ, ಖಂಡಿತವಾಗಿ ಸ್ವಾಮಿ ಸೇವೆಯನ್ನು ಮಾಡಿರಿ. ಎರಡು ಸಾವಿರ ಇಪ್ಪತ್ನಾಲ್ಕು ಪಟ್ಟಂಥ ಕಷ್ಟ, ಬಂದಂಥ ನೋವುಗಳು ಅದನ್ನೆಲ್ಲ ಮೀರಿ ಸ್ವಾಮಿ ಮಹಾರಾಜರು ನಿಮ್ಮ ಜೀವನದಾಗ ಒಂದು ಉತ್ತಮ ಸುಖ ಸಮೃದ್ಧಿಯನ್ನು ತಂದುಕೊಡ್ಲಿ. ನಿಮ್ಮ ಕಂಡಂಥ ಎಲ್ಲ ಕನಸುಗಳು ಸ್ವಾಮಿ ಮಹಾರಾಜರ ಪೂರ್ಣ ಮಾಡಲಿ. ಖಂಡಿತವಾಗಿ ಅದನ್ನೆಲ್ಲ ಪೂರ್ಣ ಮಾಡ್ತಾರೆ. ಯಾವಾಗ ನೀವು ಸ್ವಾಮಿ ಮಹಾರಾಜರು ಸಂಪೂರ್ಣವಾಗಿ ಶರಣು ಹೋಗ್ತೀರಿ, ಯಾವಾಗ ಅವ್ರ ಭಕ್ತಿ ನಿಸ್ವಾರ್ಥ ಭಾವನೆಯಿಂದ ಮಾಡ್ತಾರೋ, ಅಥವಾ ಯಾವುದೋ ಒಂದು ಸೇವೆ, ಯಾವುದೋ ಒಂದು ನಮ್ಮ ಕೆಲಸಕ್ಕೋಸ್ಕರ ಸ್ವಾಮಿ ಸೇವೆಯನ್ನು ಮಾಡಿದ ಕೂಡಲೇ ಆ ಕೆಲಸ ಆಗಲಿಲ್ಲ ಅಂದ್ರೆ ನೀವು ಅಲ್ಲಿ ಅವಿಶ್ವಾಸ ತೋರಿಸಿದ ಸ್ವಾಮಿ ನನ್ನ ಜೀವನದಾಗ ನಂಗೆ ಅತ್ ಅತ್ಯುತ್ತಮವಾದನ್ನು ನೀಡ್ತಾರನ್ನೋ ಒಂದು ಭರವಸೆಯಿಂದ ಯಾವಾಗ ಅವ್ರ ಸೇವೆಯನ್ನು ಮಾಡ್ತಾರ, ನೀವು ಊಹಿಸೋದು ಸಕ ಅಥವಾ ನಿಮ್ಮ ಹಣೆ ಬರದಾಗ ಸಕಟ್ ಇಲ್ಲದ ಸ್ವಾಮಿ ಮಹಾರಾಜರು ನಮ್ಗೆ ನೀಡ್ತಿರ್ತಾರೋ. ಹಾಗಾಗಿ ಎಲ್ಲರೂ ಅಷ್ಟೇ ಶ್ರದ್ಧೆಯಿಂದ ಅಷ್ಟೇ ಭಕ್ತಿಯಿಂದ ನಾವು ಸ್ವಾಮಿ ಸೇವೆಯನ್ನು ಮಾಡೋಣ. ಇನ್ನು ನೀವೆಲ್ಲರೂ ಕೇಳ್ಬೋದು, ಸ್ವಾಮಿ ಸೇವೆ ಅಂದ್ರೆ ನಾವೆಲ್ಲ ಕೆಲಸವನ್ನು ಬಿಟ್ಟ ಅಥವಾ ನಮ್ಮೆಲ್ಲ ಜವಾಬ್ದಾರಿಗಳನ್ನ ಬಿಟ್ಟ ಕೆ ಸ್ವಾಮಿ ಸೇವೆಯನ್ನು ಮಾಡ್ಬೇಕಂತ ಏನಿಲ್ಲ. ಇಪ್ಪತ್ನಾಲ್ಕು ತಾಸ್ದಾಗ ನಮ್ಗೆ ಬರೀ ಹದಿನೈದು ನಿಮಿಷ ಸೇವೆ ಮಾಡೋದು. ನೀವು ಈ ಎರಡು ಸಾವಿರ ಇಪ್ಪತ್ತೈದರಾಗ ಇದೊಂದು ವರ್ಷ ನೀವು ನಾ ಕಂಟಿನ್ಯೂ ಬಿಡ್ದ ಏನೇ ಒಂದು ಅಡಚಣೆಗಳು ಬಂದಾಗ ಅಷ್ಟೇ ಸ್ವಾಮಿ ಸೇವೆಯನ್ನು ಬಿಡ್ತಾನೋ, ಇಲ್ಲಾಂದ್ರೆ ಎರಡು ಸಾವಿರ ಇಪ್ಪತ್ತೈದರಾಗ ಸಂಪೂರ್ಣ ಸ್ವಾಮಿ ಸೇವೆಯನ್ನು ಮಾಡ್ತಾನೆ ಅಂತೇಳಿ ಒಂದು ನಾವು ನೋಡ್ರಿ ಎಷ್ಟೋ ನಮ್ಮ ಡೈರಿಯಾಗ ಬರೆದಿರ್ತೀವಿ, ಈ ವರ್ಷ ನಾನು ಈ ಕೆಲಸ ಆಗಬೇಕು, ಈ ವರ್ಷ ನನ್ನ ನಮ್ಮ ಮನೆ ತೊಗೋಬೇಕು, ಈ ವರ್ಷ ನಂದು ಈ ಕಂಪ್ನ್ಯಾಗ ಜಾಬ್ ಆಗಬೇಕು, ಅಥವಾ ಏನೋ ಒಂದು ಕನಸುಗಳು ಇರ್ತಾವೆ, ಏನೋ ಒಂದು ಇರ್ತೈತೆ, ನಾ ಇದನ್ನು ಮಾಡ್ಬೇಕಂತ ನಾವು ಎರಡು ಸಾವಿರ ಇಪ್ಪತ್ನಾಲ್ಕರಾಗ ಎಲ್ಲ ಡಿಲೀಟ್ ಮಾಡಿ ಹೊಸ ಜೀವನವನ್ನು ರೂಪಿಸ್ಕೊಡ್ತೇವೆ. ಅಥವಾ ಈ ವರ್ಷದಾಗ ನಾ ಇದನ್ನು ಸಾಧನೆ ಮಾಡಬೇಕಂತ ನಾವು ಡಿಸೈಡ್ ಮಾಡಿ ಅದ್ರ ತಕ್ಕಂಗೆ ನಾವು ಪರಿಶ್ರಮ ಪಡ್ತಿರ್ತೇವೆ, ನಮ್ಮ ಪ್ರಯತ್ನಗಳು ಕೂಡ ಮಾಡ್ತಿರ್ತೇವೆ. ಅದೇ ರೀತಿ ನಾವು ಸ್ವಾಮಿ ಸೇವೆದಾಗೂ ಈ ಸಲ ಒಂದು ಸಂಕಲ್ಪ ಮಾಡೋದು, ಎರಡು ಸಾವಿರ ಇಪ್ಪತ್ತೈದರ ಮುಗಿಯುವವರೆಗೆ ನನ್ನ ಸ್ವಾಮಿ ಚರಿತ್ರೆ ಸಾರಾಮೃತದ ಅಥವಾ ನನ್ನ ಕಡೆಯಿಂದ ಎಷ್ಟಾದೀತು ನಾನು ಸ್ವಾಮಿ ಸೇವೆಯನ್ನು ಮಾಡ್ತೇನೋ, ನನ್ನ ಸುತ್ತಮುತ್ತ ಇದ್ದವ್ರಿಗೂ ಕೂಡ ಸ್ವಾಮಿ ಸೇವೆದು ಪ್ರಸಾರ ಮಾಡ್ತೇನೆ ಅನ್ನೋ ಒಂದು ನೀವು ಸಂಕಲ್ಪ ಮಾಡ್ಕೊಂಡು ನೋಡಿರಿ. ಯಾವತ್ತಿಂದ ನೀವು ಸಂಕಲ್ಪ ಮಾಡ್ತಿರಲ್ಲ ಅವತ್ತಿಂದ ಸಂಪೂರ್ಣ ಜವಾಬ್ದಾರಿ ಸ್ವಾಮಿ ಮಹಾರಾಜರು ನಿಮಗೆ ತಗೋತಿರ್ತಾರೆ. ಇದನ್ನು ಸ್ವತಃ ನೀವು ನನಗೆ ಅನುಭವ ಕೂಡ ಹೇಳ್ಬೋದು ಅಥವಾ ಹೇಳ್ತೀರಿ. ಯಾಕಂದ್ರೆ ನೀವು ಯಾವಾಗ ಸ್ವಾಮಿ ಮಹಾರಾಜರಿಗೆ ಶರಣು ಹೋಗ್ತೀರ ಅವಾಗ ಅಲ್ಲಿಂದ ನಮ್ಗೆ ಸ್ವಾಮಿ ಮಹಾರಾಜರು ನಮ್ಮ ಜೀವನದಾಗ ಪ್ರಚಿತಿ ಚಮತ್ಕಾರಗಳು ನಡೀತಿರ್ತಾವೆ. ಚಮತ್ಕಾರಗಳು ಅಂದ್ರೆ ಏನು, ಜಗತ್ತಿನಕ್ಕಿಂತ ಏನಿಲ್ಲ, ಸ್ವಾಮಿ ಮಹಾರಾಜರು ನಮ್ಮ ಜೀವನದಾಗ ಬಂದಿರ್ತಾರೆ, ಆದ್ರೆ ಅದನ್ನು ಗುರುತಿಸುವಂಥ ಸಾಮರ್ಥ್ಯ ನಮ್ಮಲ್ಲಿರಬೇಕು. ಬಂದಂಥ ಸಮಸ್ಯೆಗಳನ್ನ ಎದುರಿಸುವಂಥ ಒಂದು ಶಕ್ತಿ ಎಲ್ಲಿಂದ ಬರ್ತೈತೆ ಅಂದರೆ ಸ್ವಾಮಿ ಸೇವೆಯಿಂದ, ಆಧ್ಯಾತ್ಮಿಕ ಮಾರ್ಗದಿಂದ. ಆಧ್ಯಾತ್ಮಿಕ ಮಾರ್ಗ ಅನ್ನೋದು ಅಷ್ಟು ಈಸಿ ಇಲ್ಲ. ನಾವು ಆಧ್ಯಾತ್ಮಿಕ ಮಾರ್ಗದಾಗ ಮೊದಲನೇ ಮೆಟ್ಟಲು ಹತ್ತಬೇಕಾದ್ರೆ ನಾವು ಭಾಳ ಕಷ್ಟಪಡಬೇಕು. ಅಷ್ಟು ಸೇವೆ, ಅಷ್ಟು ನಾವು ಸ್ವಾಮಿ ಮಹಾರಾಜರ ಮ್ಯಾಗ ವಿಶ್ವಾಸ ಇಟ್ಟು ಸೇವೆಯನ್ನು ಮಾಡ್ಬೇಕು. ಇನ್ನು ನಾವು ಏನೇನು ಮಾಡಬೇಕಪ್ಪ, ನಮ್ಮೆಲ್ಲ ಕೆಲಸಗಳು ಇರ್ತವೆ. ಏನಂದ್ರೆ ನೀವು ಏನು ಬೇಡ, ಸ್ವಾಮಿ ಮಹಾರಾಜರು ನಿತ್ಯ ಸೇವೆ ಮಾಡ್ತಾ ಹೋಗ್ರಿ, ಬೇರೆ ಏನು ಮಾಡೋದು ಬೇಡ. ಸ್ವಾಮಿ ಮಹಾರಾಜರು ಪ್ರತಿದಿನ ಹದಿನೈದು ನಿಮಿಷ ಸ್ವಾಮಿ ಮಹಾರಾಜರು ನಿತ್ಯ ಸೇವೆಯನ್ನು ಮಾಡ್ಕೋತ ಸ್ವಾಮಿ ಮಹಾರಾಜರು ಒಂದು ಮಾಳ ಜಪ ಅಥವಾ ಹನ್ನೊಂದು ಮಾಳ ಜಪ, ಪ್ರತಿಯೊಬ್ಬರು ಪ ಟೈಮ್ ಇರಲ್ಲ, ಪ್ರತಿಯೊಬ್ಬರದು ಬ್ಯುಸಿ ಲೈಫ, ಪ್ರತಿಯೊಬ್ಬರು ತನ್ನದೇ ಆದ ಕೆಲಸ ಎಲ್ಲ ಇರ್ತವೆ. ಆದ್ರೆ ಹದಿನೈದು ನಿಮಿಷ ಸ್ವಾಮಿ ಮಹಾರಾಜರ ಒಂದು ಮಾಳ ಜಪ, ಅದ್ರ ಜೊತೆಗೆ ಸ್ವಾಮಿ ಚರಿತ್ರೆ ಸಾರಾಮೃತ ಮೂರು ಅಧ್ಯಾಯ, ಆಮೇಲೆ ತಾರಕ್ ಮಂತ್ರ. ಈ ಹೊಸ ವಸ್ತುಗಳನ್ನ ನೀವು ಈ ಎರಡು ಸಾವಿರ ಇಪ್ಪತ್ತೈದರಾಗ ಖರೀದಿ ಮಾಡಿ ಅದ್ರ ಸೇವೆಯನ್ನು ಮಾಡ್ಕೊತ ಹೋಗ್ರಿ. ಅದ್ರ ಪ್ರಚಿತಿ, ಅದ್ರ ಅನುಭವ ಯಾವ ರೀತಿ ಬರ್ತಾವಲ್ಲ ನೀವು ನನಗೆ ಕಮೆಂಟ್ ಮುಖಾಂತರ ಹೇಳ್ತೀರಿ. ನೀವು ಎಷ್ಟೋ ಜನಗೆ ಸ್ವಾಮಿ ಸೇವೆಯನ್ನು ಮಾಡಿರತ್ತ ಸಜೆಷನ್ ಕೂಡ ಮಾಡ್ತೀರಿ. ಇವತ್ತಿನ ಈ ನನ್ನ ಅಂದ್ರೆ ಎರಡು ಸಾವಿರ ಇಪ್ಪತ್ತೈದರ ನಾವು ಈ ರೀತಿ ಸ್ವಾಗತ ಮಾಡೋಣ ಅನ್ಕೋತ ಇವತ್ತಿನ ಒಂದು ಸಣ್ಣ ಸೇವೆ ಅಥವಾ ಒಂದು ಸಣ್ಣ ಮಾತನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಾನೆ. ಈ ಮಾತು ನಿಮ್ಗೆ ದಯವಿಟ್ಟು ಇಷ್ಟ ಆಗಿರೋ ನೀವು ಕಮೆಂಟ್ ಮುಖಾಂತರ ಶೇರ್ ಮಾಡಿರಿ. ಯಾರ್ಯಾರು ಸ್ವಾಮಿ ಸೇವೆಯನ್ನು ಮಾಡಾರ್ದಿರಿ ಎರಡು ಸಾವಿರ ಇಪ್ಪತ್ನಾಲ್ಕು ಪ ಎರಡು ಸಾವಿರ ಇಪ್ಪತ್ನಾಲ್ಕರಾಗ ಪಟ್ಟಂಥ ಎಲ್ಲ ಕಷ್ಟಗಳನ್ನ ಸ್ವಾಮಿ ಮಹಾರಾಜರು ನಮ್ಮ ಜೀವನದಾಗ ಇನ್ನು ಎರಡು ಸಾವಿರ ಇಪ್ಪತ್ತೈದರಾಗ ಖುಷಿ ಸಂತೋಷವನ್ನು ತರ್ತಾರು. ನೀವು ಕೂಡ ಸೇವೆಯನ್ನು ಮಾಡಿರಿ, ಸೇವೆಯನ್ನು ಪ್ರಸಾರ ಮಾಡಿರಿ ಅನ್ಕೋತ ಇವತ್ತಿನ ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರಿಗೆ ಸಮರ್ಪಣೆ ಮಾಡ್ಕೊಂಡು ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋನ ಶೇರ್ ಮಾಡಿರಿ. ಶ್ರೀ ಸ್ವಾಮಿ ಸಮರ್ಥ. ಪ್ರತಿಯೊಬ್ಬರಿಗೂ ಶ್ರೀ ಸ್ವಾಮಿ ಸಮರ್ಥ. ವಿಡಿಯೋ ನೋಡಿದ್ದಕ್ಕಾಗಿ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಮತ್ತೊಂದು ಮುಂದಿನ ಹೊಸ ವಿಡಿಯೋ ಜೊತೆ ಬರ್ತೀನಿ. ಶ್ರೀ ಸ್ವಾಮಿ ಸಮರ್ಥ.